ಜಿಲ್ಲೆಯಲ್ಲಿ ಮೈಕ್ರೋಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಮತ್ತೊಬ್ಬ ಮಹಿಳೆ ಕಿಡ್ನಿ ಮಾರಿ ಮೈಕ್ರೋಫೈನಾನ್ಸ್ ಸಾಲ ಇದೆ ಈ ಪರಿಸ್ಥಿತಿ ಇದೆ ಜಿಲ್ಲೆಯಲ್ಲಿ ತಾವೇ ರೋಡ್ ಕಡೆ ಜಿಲ್ಲೆ ಅಷ್ಟೇ ಅಲ್ಲ ಇಡೀ ರಾಜ್ಯದ ಪರಿಸ್ಥಿತಿಗಳು ಏನಾಗಿದೆ ಆರ್ಥಿಕ ಸ್ಥಿತಿಗತಿಗಳು ಇವತ್ತು ಜಾಸ್ತಿ ಅದರಲ್ಲೂ ಇವತ್ತು ಬಿ ಪಿ ಎಲ್ ಕಾರ್ಡ್ ಓಲ್ಡರ್ಸ್ ಏನಿದ್ದಾರೆ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಏನು ಸಾಕಷ್ಟು ಸಮುದಾಯಗಳು ಹಿಂದುಳಿದಿದೆ ಅವರ ಪರಿಸ್ಥಿತಿಗಳು ಇವತ್ತು ಏನಾಗಿದೆ ಜೊತೆಯಲ್ಲಿ ಆರೋಗ್ಯದ ಏರುಪೇರುಗಳಾದಂಥ ಸಂದರ್ಭದಲ್ಲಿ ಇವತ್ತು ಜನಗಳು ಎದುರಿಸ್ತಾ ಇರತಕ್ಕಂಥ ಇವೆಲ್ಲವನ್ನ ನೋಡಿದಾಗ ಸಾಕಷ್ಟು ಸವಾಲುಗಳು ಇವತ್ತು ಸರ್ಕಾರದ ಮುಂದೆ ಇದ್ರೂ ಕೂಡ ಸರ್ಕಾರ ಯಾವುದೇ ರೀತಿ ಜನಸಾಮಾನ್ಯರಿಗೆ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ